ಪೊಲೀಸ್ ಠಾಣೆಯಲ್ಲೇ ಸಹೋದ್ಯೋಗಿಯ ಸೀಮಂತ ಮಾಡಿದ್ದಾರೆ. ಸಂಭ್ರಮವನ್ನು ವ್ಯಕ್ತಪಡಿಸಿದ್ದಾರೆ. ಮಹಿಳಾ ಪೇದೆಗೆ ಸೀಮಂತ ಕಾರ್ಯ ಮಾಡಿದ್ದಾರೆ ಸಹ ಸಿಬ್ಬಂದಿಗಳು. ಕೆಸ್ತೂರು ಪೊಲೀಸ್ ಠಾಣೆ ಸಿಬ್ಬಂದಿ ಶಶಿಕಲಾ ಅನ್ನುವರು ಸೀಮಂತ ಮಾಡಿದ್ದಾರೆ. ಅಂದ್ರೆ ಅವರ ಒಂದು ಸೀಮಂತದ ಕಾರ್ಯ ಮಂಡ್ಯದ ಮದ್ದೂರಿನ ಕೆಸ್ತೂರು ಪೊಲೀಸ್ ಠಾಣೆ ಇದು. ಶಾಸ್ತ್ರ ಮಾಡಿದ್ದಾರೆ ಸಿಬ್ಬಂದಿಗಳು. ಹಣ್ಣು ಹಂಪಲು ಇಟ್ಟು ಮಡಿಲು ತುಂಬುವಂತಹ ಶಾಸ್ತ್ರ ಕೂಡ ಮಾಡಿದ್ದಾರೆ. ಜೊತೆಗಿರುವಂತಹ ಸಿಬ್ಬಂದಿ ಆ, ಗರ್ಭಿಣಿಯಾಗಿರುವಂತಹ ಕಾರಣ ಇನ್ನೇನು ಮುಂದಿನ ದಿನಗಳಲ್ಲಿ ಆಕೆ ರಜೆ ಮೇಲೆ ತೆರಳುತ್ತಾರೆ. ಸೊ ಹಾಗಾಗಿ ಸಿಬ್ ಸಹ ಸಿಬ್ಬಂದಿ ಅಂತ ಅನ್ನೋ ಕಾರಣಕ್ಕೆ ಪೊಲೀಸ್ ಸ್ಟೇಷನಲ್ಲೇ ಸೀಮಂತವನ್ನ ಮಾಡಿ ಒಂದು ಸಂಭ್ರಮದ ವಾತಾವರಣವನ್ನ ನಿರ್ಮಾಣ ಮಾಡಿದ್ರು ಪೊಲೀಸ್ ಸ್ಟೇಷನಲ್ಲಿ. ಕೆಸ್ತೂರು ಪೊಲೀಸ್ ಠಾಣೆಯ ಸಿಬ್ಬಂದಿ ಶಶಿಕಲಾ ಅವರಿಗೆ ಸೀಮಂತ ಕಾರ್ಯ ಠಾಣೆಯ ಪಿ ಎಸ್ ಐ ನರೇಶ್ ನೇತೃತ್ವದಲ್ಲಿ ಈ ಸೀಮಂತ ಕಾರ್ಯವನ್ನ ಮಾಡಲಾಯಿತು. ಹಣ್ಣು ಹಂಪಲು ಇಟ್ಟು ಮಡಿಲು ತುಂಬುವ ಶಾಸ್ತ್ರ ಮಾಡಿದ್ರು ಸಿಬ್ಬಂದಿಗಳು. ಇನ್ನು ಈ ಮೂಲಕ ಸಿಬ್ಬಂದಿಯ ಈ ಒಂದು ಅಂದರೆ ಈ ಈ ಸಿಬ್ಬಂದಿಯ ಈ ಒಂದು ಸಂಭ್ರಮದ ಕಾರ್ಯ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಕ್ಕೆ ಈ ಮಹಿಳಾ ಪೇದೆ ಕೂಡ ಫುಲ್ ಖುಷಿಯಾದರು.
ಲಾಸ್ಟು ಕಳಸಕ್ಕೆ ಬಂದು ಎಂಡ್ ಆದ್ಮೇಲೆ ಫೋಟೋಸ್ ಎಲ್ಲ ಬಂದಿದೆಯಾ?
ಬರ್ತಾಯಿದೆ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.